ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಕಾಡುಗಳಲ್ಲಿ ಸಿಗುತ್ತೆ ಈ ಸೊಪ್ಪು. ಈ ಸೊಪ್ಪು ಹೆಸರೇನೆಂದರೆ ಶೀಗೆ ಸೊಪ್ಪು. ಶೀಗೆ ಸೊಪ್ಪಲ್ಲಿ ಪಲ್ಯ ಹೇಗೆ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಹಾಗೆ ತುಂಬ ಕಡಿಮೆ ಸಮಯದಲ್ಲಿ ನಮಗೆ ಸೊಪ್ಪು ಮತ್ತು ಹುರುಳಿಕಾಳು ಬೇಯಿಸ್ಕೊಳೋದಷ್ಟೇ ನಮಗೆ ಸ್ವಲ್ಪ ಇದು, ಆಮೇಲೆ ಪಲ್ಯ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡ್ಕೋಬೇಕು ಮತ್ತು ಬೇಕಾದ ಪದಾರ್ಥ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಮಾಡೋ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ತೀನಿ. ನಾನು ಒಂದು ಬೌಲ್ ಆಗೋಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಹುರುಳಿಕಾಳು ನೀಟಾಗಿ ಆಯ್ದುಕೊಂಡು ತೊಗೊಂಡಿದ್ದೀನಿ. ನೀವು ಅಷ್ಟೇ ಕಲ್ಲು ಮಣ್ಣು ಇರುತ್ತೆ ನೋಡಿ ಆಯ್ದುಕೊಂಡು ತೊಗೊಳ್ಳಿ. ನಾನು ನೋಡಿ ಸ್ವಲ್ಪ ನೋಡಿ ಶೀಗೆ ಸೊಪ್ಪು ತೊಗೊಂಡಿದ್ದೀನಿ. ಇದು ಶೀಗೆ ಸೊಪ್ಪು ಕಾಡಲ್ಲಿ ಜಾಸ್ತಿ ಸಿಗುತ್ತೆ ಈ ಸೊಪ್ಪು. ನಾನು ಈ ಕನಕಪುರ ಕಡೆ ಹೋಗ್ತಾ ಇದ್ದೆ, ಆಗ ನಾನು ಇದನ್ನ ನೋಡಿ ತಗೊಂಡೆ. ಇದು ತುಂಬ ರುಚಿಯಾಗಿರುತ್ತೆ ಇದ್ರ ಪಲ್ಯ. ಇದ್ರಲ್ಲಿ ಬಸ್ಸಾರು ಮಾಡ್ತಾರೆ. ನಾನು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ ಶೀಗೆ ಸೊಪ್ಪಲ್ಲಿ. ನಾನು ಸ್ವಲ್ಪ ಶೀಗೆ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಈರುಳ್ಳಿ, 2 ಈರುಳ್ಳಿನ ನಾನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಣಮೆಣಸು ಮತ್ತು ಬೆಳ್ಳುಳ್ಳಿನ ನಾನು ಒಂದು ಗಡ್ಡೆ ದೊಡ್ಡ ಬೆಳ್ಳುಳ್ಳಿನ ಬಿಡಿಸಿ ಸಿಪ್ಪೆ ತೆಗೆದು ಚಚ್ಕೊಂಡಿದ್ದೀನಿ. ಹಾಗೆ ರುಚಿ ನೋಡಿ ಸ್ವಲ್ಪ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು ಹೇಳಿದ್ದೀನಲ್ವ ಹಾಗೆ. ಈಗ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹೇಗೆ ಮಾಡಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ನಾವು ಪಲ್ಯ ಹೇಗೆ ಮಾಡಬೇಕು ಅಂದರೆ, ನಾವು ಮೊದಲು ಸೊಪ್ಪು ಬೇಯಿಸ್ಕೋಬೇಕಲ್ಲ, ಅದಕ್ಕೆ ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ನಾವು ತೊಗೊಂಡಿದ್ರಲ್ಲ ಹುರುಳಿಕಾಳನ್ನ ಅದನ್ನು ಸೇರಿಸ್ಕೊತೀನಿ. ಈಗ ಇದನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋಗಂಟ ಈ ಥರ ಹುರ್ಕೋಬೇಕು. ಈ ಥರ ಹುರ್ದು ಮಾಡೋದ್ರಿಂದ ನಮಗೆ ಪಲ್ಯ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹುರುಳಿಕಾಳು ಬೇಗ ಬೇಯುತ್ತೆ. ಈಗ ನಾನು ನೋಡಿ ಚೆನ್ನಾಗಿ ಒಂದೆರಡು ನಿಮಿಷ ಹುರ್ಕೊತೀನಿ ಇದನ್ನು. ನೋಡಿ ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಕಲರು ಚೇಂಜ್ ಆಗಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಫ್ರೈ ಆಗಲಿ. ನೋಡಿ ಇಷ್ಟು ಹುರ್ಕೊಂಡ್ರೆ ಸಾಕು ನಮಗೆ. ಈಗ ಇದು ರೆಡಿಯಾಗಿದೆ. ಈಗ ನಾನು ಇದಕ್ಕೆ ನೀರು ಸೇರಿಸ್ಕೊಂಡು ಇದನ್ನ ಬೇಯಿಸ್ಕೊತೀನಿ ಹುರುಳಿಕಾಳು. ನೋಡಿ ಒಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಇಷ್ಟು ನೀರಾದರೆ ಸಾಕು. ಈಗ ನಾನು ಕುಕ್ಕರ್ ಕ್ಲೋಸ್ ಒಂದು 2 ವಿಸಿಲ್ ಬಿಟ್ಕೊತೀನಿ ಸಾಕು. ಈಗ ನಾವು ಆಮೇಲೆ ಸೊಪ್ಪು ಆ್ಯಡ್ ಮಾಡ್ಕೊಂಡು, ನಾವು ಒಂದೇ ಸತಿ ಸೊಪ್ಪು ಮತ್ತು ಹುರುಳಿಕಾಳು ಜೊತೇಲಿ ಬೇಯಿಸ್ಕೊಂಬಿಟ್ರೆ ಸೊಪ್ಪು ಬೇಗ ಸಾಫ್ಟ್ ಆಗುತ್ತೆ, ಹುರುಳಿಕಾಳು ಬೇಯಲ್ಲ. ಅದಕ್ಕೆ ನಾವು 2 ವಿಸಿಲು ಹುರುಳಿಕಾಳು ಬೇಯಿಸ್ಕೊಂಡು ಆಮೇಲೆ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಇದು 2 ವಿಸಿಲ್ ಬರಲಿ. ಈಗ ನೋಡಿ 2 ವಿಸಿಲ್ ಬಂದು ಕುಕ್ಕರು ತಣ್ಣಗಾಗಿದೆ. ಈಗ ನಾವು ವಿಸಿಲ್ ಓಪನ್ ಮಾಡಿ ನೋಡೋಣ. ಈ ಥರ ನೋಡಿಕೊಂಡು ವಿಸಿಲ್ ತೆಗಿಬೇಕು. ನೀವು ಒಂದೇ ಸತಿ ತೆಗೆದ್ರೆ ಬ್ಲಾಸ್ಟ್ ಆಗುತ್ತೆ, ಹುಷಾರು. ಈಗ ನೋಡಿ ಈ ಥರ ಎತ್ಕೊಂಡು ಒಂದು ಬೇಳೆನ ಪ್ರೆಸ್ ಮಾಡಿ ನೋಡಿ, ಅದು ಸ್ವಲ್ಪ ಸಾಫ್ಟಾಗಿ ಬೆಂದಿದೆ ಇದು. ಈಗ ನಾವು ಶೀಗೆ ಸೊಪ್ಪು ತೊಗೊಂಡಿದ್ವಲ್ಲ ಅದನ್ನ ಸೇರಿಸ್ಕೊಳ್ಳೋಣ. ಈ ಸೀಗೆ ಸೊಪ್ಪು ತಿನ್ನೋದ್ರಿಂದ ದೇಹ ತುಂಬ ಒಳ್ಳೆಯದು ದೇಹಕ್ಕೆ. ನೋಡಿ ಇದು ಕಾಡಲ್ಲೇ ಬೆಳೆಯೋದು, ಎಲ್ಲ ಕಡೆನೂ ಸಿಗಲ್ಲ ಈ ಸೊಪ್ಪು. ನೀವು ಕನಕಪುರ ರೋಡಲ್ಲಿ ಯಾವಾಗಲಾದರೂ ಏನಕ್ಕನ ಹೋದರೆ ಆ ಕಡೆ ಹೋಗಿ ತೊಗೊಂಬಂದು ಮಾಡಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊತೀನಿ. ಉಪ್ಪು ನೀವು ಈಗ ಸ್ವಲ್ಪ ಆ್ಯಡ್ ಮಾಡ್ಕೊಂಡು, ನೀವು ಪಲ್ಯದ ಮಾಡ್ತೀರಲ್ಲ ಆಗ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಈಗ ನಾನು ಇನ್ನೊಂದು ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಮತ್ತು ಒಂದು ವಿಸಿಲ್ ಬಿಟ್ಕೊತೀನಿ ಸಾಕು. ಒಂದು ವಿಸಿಲ್ ಬರೋದ್ರಿಂದ ನಮಗೆ ಫಸ್ಟೇ ನಾವು ಬೇಳೆ ಸಾಫ್ಟ್ ಆಗಿದೆಯಲ್ಲ, ಈಗ ನಾವು ಒಂದು ವಿಸಿಲ್ ಬಿಟ್ಕೊಂಡ್ರೆ ಸೊಪ್ಪು ಬೆಂದ್ಕೊಳ್ಳುತ್ತೆ. ಈಗ ಇದು ಒಂದು ವಿಸಿಲ್ ಬರಲಿ. ಈಗ ನೋಡಿ, ಒಂದು ವಿಸಿಲ್ ಬಂದು ಕುಕ್ಕರ್ ತಣ್ಣಗಾಗಿದೆ. ಓಪನ್ ಮಾಡೋಣ. ನೋಡಿ, ಸೊಪ್ಪು ಹುರುಳಿಕಾಳು ಬೆಂದಿದೆ. ಈಗ ನಾವು ಈ ನೀರು ಸಪ್ರೇಟು, ಸೊಪ್ಪು ಸಪ್ರೇಟ್, ನೀರು ಸಪ್ರೇಟು ಮತ್ತು ಸೊಪ್ಪು ಸಪ್ರೇಟ್ ಮಾಡ್ಕೊಬೇಕು. ಈಗ ನೋಡಿ, ನೀರು ಸಪ್ರೇಟು ಮತ್ತು ಸೊಪ್ಪು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಂಡು, ಒಗ್ಗರಣೆಗೆ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಈಗ ಸ್ವಲ್ಪ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆದಲ್ಲೇ. ನೋಡಿ, ಸಾಸಿವೆ ಚೆನ್ನಾಗಿ ಚಿಡ್ದು ಮತ್ತು ಬೆಳ್ಳುಳ್ಳಿ ನೋಡಿ ಕಲರ್ ಚೇಂಜ್ ಆಗಿದೆ. ಇದೇ ಟೈಮಲ್ಲಿ ನಾವು ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಕರಿಬೇವಿದ್ದರೆ ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಇಲ್ಲ ಅಂತ ನಾನು ಹಾಕ್ತಾಯಿಲ್ಲ. ನಿಮ್ಮ ಹತ್ರ ಇದ್ದರೆ ಅದನ್ನು ಸೇರಿಸ್ಕೊಳ್ಳಿ. ಈಗ ಈರುಳ್ಳಿನೂ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೊತೀನಿ ಎಣ್ಣೆದಲ್ಲೇ. ಈಗ ನಾನು ಒಣಮೆಣ್ಸು ತೊಗೊಂಡಿದ್ದೀನಿ. ನಿಮ್ಮ ಖಾರ ಅನುಗುಣವಾಗಿ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಒಂದು ಸತಿ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಸೊಪ್ಪಲ್ಲಿ ಕಮ್ಮಿ ಇದ್ದರೆ ಈಗ ಆ್ಯಡ್ ಮಾಡ್ಕೊಳ್ಳಿ. ನಾನು ಉಪ್ಪು ಸರೋಗಿದೆ. ಈಗ ನಾನು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸೊಪ್ಪು ಸೇರಿಸ್ಕೊತೀನಿ. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಈಗ ನಾವು ಸೊಪ್ಪು ಬೇಯಿಸ್ಕೊಂಡಿದ್ದೀವಲ್ಲ, ಅದನ್ನ ಸೇರಿಸ್ಕೊಳ್ಳೋಣ. ನೋಡಿ, ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನ ಒಂದ್ಸತಿ ಈರುಳ್ಳಿಗೆ ಹೊಂದ್ಕೊಳಾಗೆ ಮಿಕ್ಸ್ ಮಾಡ್ಕೋಬೇಕು. ನಾನು ನೋಡಿ ಎಲ್ಲ ಹೊಂದ್ಕೊಳಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ರೆಡಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಪಲ್ಯ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಸೀಗೆ ಸೊಪ್ಪು ಪಲ್ಯನ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೂ ಈ ಸೊಪ್ಪು ಎಲ್ಲೇ ಸಿಕ್ಕಿದ್ರು ಬಿಡಬೇಡಿ, ಇದರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಒಂದು ಸತಿ ಟ್ರೈ ಮಾಡಿ ನೋಡಿದ್ರೆ ನೀವು ಮತ್ತೆ ಮತ್ತೆ ಮಾಡ್ಕೊತೀರ ಈ ಪಲ್ಯನ. ಹಾಗೆ ಹೇಗೆ ಬಂತು ರೆಸಿಪಿ ಅಂತ ನೋಡಿ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಬಾಯ್.